ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ, ಇದರ ಸಾರ ರೂಪದ ಅಧ್ಯಯನ. ನಾವು ಎಲ್ಲಿದ್ದೇವೆ? ಆ ಸಾಹಿತಿ ವಿದ್ವಾಂಸರು ಆದಂಥ ಶ್ರೀ RY Dharwadkar, Raya Dharwadkar ಅವರ ಬೇಂದ್ರೆ ವಾಗ್ವೈಭವ ಆ ಪ್ರಕರಣದಲ್ಲಿದ್ದೇವೆ. ಇದು 56ನೇ ಪ್ರಕರಣ. ಪ್ರಾರಂಭದಲ್ಲಿ ಅವರು ಒಂದು ಸಂಸ್ಕೃತ ಶ್ಲೋಕವನ್ನು ಕೋಟ್ ಮಾಡಿದ್ದಾರೆ. ಅದು ಯಾರ್ದು ಗೊತ್ತಾ? ಅದು ಭರ್ತೃಹರಿಯ ನೀತಿ ಶತಕದಾಗಿಂದದು. ಕೇಯೂರಾನ್ ವಿಭೂತಯಂತ್ಯದಲ್ಲ, ಅದರ ಕೊನೆಯ ಸಾಲುಗಳಷ್ಟೇ ಬರೀತಾರೆ ಇಲ್ಲಿ ಅವರು. ವಾಣ್ಯೇಕಾ ಸಮಲಂಕರೋತಿ ಪುರುಷಂ ಯಾ ಸಂಸ್ಕೃತಾಧಾರ್ಯತೆ ಕ್ಷೀಯಂತೆ ಖಲು ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ. ಭರ್ತೃಹರಿ ಬೇಂದ್ರೆ ಈ ಉಕ್ತಿಯನ್ನು ಸಮರ್ಥಿಸಿದ್ದಾರೆ ಅಂತ ಹೇಳಿ ಬರೀತಾ ಇದ್ದಾರೆ ಅವರು. ಯಾವುದೇ ಸಭೆ ಇರಲಿ, ಬೇಂದ್ರೆಯವರ ಮಾತು ಜನರನ್ನು ಜಲ್ಲಾಡಿಸದೇ ಬಿಡದು, <laughs> ಜಲ್ಲಾಡಿಸದೇ ಬಿಡದು. ಅವರ ಮಾತಿನಿಂದ ಅರ್ಥ ತಿಳಿದುಕೊಳ್ಳುವವರು ಎಷ್ಟೋ, ಅನರ್ಥ ಮಾಡಿಕೊಳ್ಳುವವರು ಎಷ್ಟೋ ಅಂತ ಬರೀತಾರೆ ಇಲ್ಲಿ. ಕಲೆಯಿಂದ ಜನ ತಮ್ಮ ತಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಜ್ಞಾನವನ್ನು ಪಡೆಯುವಂತೆ ಬೇಂದ್ರೆಯವರ ಭಾಷಣದಿಂದಲೂ ಜನ ತಮ್ಮ ಅಭ್ಯಾಸ, ಅನುಭವ, ಪ್ರವೃತ್ತಿಗಳಂತೆ ತಕ್ಕಂತೆ ಬೋಧೆಯನ್ನು ಪಡೆಯುತ್ತಾರೆ. ಬೇಂದ್ರೆಯವರ ಭಾಷಣ ಕ್ಲಾಸಿಯೋ ಇದ್ದ ಹಾಗೆ ಅದು ಎಲ್ಲ ಮಟ್ಟದ ಜನರನ್ನು ಹಿಡಿಯಬಲ್ಲದು, ರಂಜಿಸಬಲ್ಲದು. ಆದ್ದರಿಂದ ಅವರು ಮಾತನಾಡಬೇಕಾದ ಸಭೆಯಲ್ಲಿ ನಿಂತು ಮಾತಾಡಬೇಕಾದವನಿಗೆ ಎಂಟೆದೆ ಬೇಕು. ಬೇಂದ್ರೆಯವರ ಭಾಷಣಗಳ ಈ ಶಕ್ತಿ ಎಲ್ಲಿ ಹೇಳುವುದು ಕಠಿಣ. ಅವರ ಭಾಷಣಗಳಲ್ಲಿ ಇಲ್ಲದ ಕತ್ತಿಯ ವರಸೆ ಇಲ್ಲ. ಅವರು ಸಮಯಕ್ಕೆ ತಕ್ಕ ಒಂದು ಮಾತಿನಿಂದ ನೇರವಾಗಿ ವಿಷಯಕ್ಕೆ ಬರುತ್ತಾರೆ. ಧಾರವಾಡದ ಮಾತಿನ ದೇಶೀಯ ಕೆಚ್ಚು ಅವರ ಭಾಷಣಕ್ಕೆ ಒಂದು ವಿಧದ ಆತ್ಮೀಯತೆಯನ್ನು ತಂದುಕೊಡುತ್ತದೆ. ಅವರ ಭಾಷಣೆ ಒಂದು ಸಂಭಾಷಣೆ ಇದ್ದ ಹಾಗೆ. <laughs> ಭಾಷಣಕಾರ ಮತ್ತು ಶ್ರೋತೃವಿನ ನಡುವಿನ ಅಂತರ ಅಳಿಸಿ ಹೋಗುತ್ತದೆ, ಅಳಿಸಿ ಹೋಗುತ್ತದೆ. ರುಜುತೆ, ಪಾಂಡಿತ್ಯ, ಆತ್ಮವಿಶ್ವಾಸ, ಜೀವನಾನುಭವ, ಪ್ರಖರತೆ, ಕಾವ್ಯಮಯತೆ, ರಸಿಕತೆ, ವ್ಯಂಗ್ಯ, ಕಟಕಿ, ವಿನೋದ, ಆಖ್ಯಾನ, ಉಪಾಖ್ಯಾನಗಳು ಬೇಂದ್ರೆಯವರ ಭಾಷಣಕ್ಕೆ ಕಾವನ್ನೂ ಬೆಳಕನ್ನೂ ತಂದುಕೊಡುತ್ತವೆ. ಅವರ ಭಾಷಣವೆಂದರೆ ಗೇರು ಸೊಪ್ಪೆಯ ಜಲಪಾತ ಇದ್ದ ಹಾಗೆ. ಅದೇ ಗಾಂಭೀರ್ಯ, ಅದೇ ಶಕ್ತಿ, ಅದೇ ಅದ್ಭುತ, ಅದೇ ಸೌಂದರ್ಯ, ಹಲವು ಸಲ ಅದೇ ರುದ್ರಮೋಹಕತೆ. <laughs> ಅವರ ಭಾಷಣದಲ್ಲಿ ರಾಜನ ಗಾಂಭೀರ್ಯವಿದೆ, ಅಬ್ಬರದ ಗಡುಸಿದೆ, ರಾಣಿಯ ಚೆಲುವಿಕೆ ಇದೆ, ತುಷಾರದ ತಂಪಿದೆ. ಬೇಂದ್ರೆಯವರ ಭಾಷಣ ಚಿಚೇಂದ್ರಿ ಕಡ್ಡಿ, ಮದ್ದಿಂದು ಚಿಚೇಂದ್ರಿ ಕಡ್ಡಿ ಹಚ್ಚಿದ ಹಾಗೆ ನೋಡ ನೋಡುತ್ತಲೇ ನೂರಾರು ಬಣ್ಣಗಳ ಸೌಂದರ್ಯ ಕಣ್ಣ ಮುಂದೆ ನರ್ತಿಸಿ ಮಾಯವಾಗುತ್ತದೆ. ಒಂದು ಚಿಚೇಂದ್ರಿ ಮುಗಿದ ಬಳಿಕ ಅರಕ್ಷಣದಲ್ಲಿ ಮತ್ತೊಂದು ಚಿಚೇಂದ್ರಿ, ಬೆಳಕಿನ ಸಾಲುಗಳು, ತೋರಣಗಳು. ಉಳಿದವರ ಭಾಷಣ ಒಂದೇ ವಿಷಯವನ್ನು ಕುರಿತ ಗಂಭೀರ ಚಿಂತನ. ಬೇಂದ್ರೆಯವರದು ಹಾಗಲ್ಲ. ಮಾತು ಮಾತಿಗೆ ಮಾತಿನ ಮಲಕು, <laughs> ಮಾತು ಮಾತಿಗೆ ಮಾತಿನ ಮಲಕು. ಮಾಸ್ತಿಯವರನ್ನು ಕುರಿತು ಬೇಂದ್ರೆಯವರು ಒಂದು ಮಾತು ಹೇಳಿದರು. ನೀನು ಒಂದೇ ಬೆಳಕು, ನಾನು ಹಲ ಬಣ್ಣ, ನಾನು ಬೆಳೆಯುವ ತಮ್ಮ, ನೀನು ಬೆಳೆದಣ್ಣ. ಎಷ್ಟು ಚಲೋ ಅದಲ್ರಿ. ಇನ್ನೊಮ್ಮೆ ಹೇಳ್ತೇನೆ. ನೀನು ಒಂದೇ ಬೆಳಕು, ನಾನು ಹಲ ಬಣ್ಣ, ನಾನು ಬೆಳೆಯುವ ತಮ್ಮ, ನೀನು ಬೆಳೆದಣ್ಣ. ಅದ್ಭುತ, ಅದ್ಭುತ. ಹಲವರ ಭಾಷಣ ಒಂದೇ ಬೆಳಕು, ಬೇಂದ್ರೆಯವದು ಹಲಬಣ್ಣ. ಅವರ ಮಾತಿನ ಕಾಮನ ಬಿಲ್ಲಿಗೆ ಮಾರು ಹೋಗದವರು ವಿರಳ. ಅದನ್ನು ಶ್ರೋತೃ ನೋಡು ನೋಡುತ್ತಿರುವಂತೆ ಆ ಮಾಯಾವಿ ಆ ಕಾಮನ ಬಿಲ್ಲನ್ನು ತನ್ನ ಕೈಯಿಂದ ವಾಪಸ್ ಎಳೆದುಕೊಂಡು ತನ್ನ ಜೋಳಿಗೆಗೆ ಸೇರಿಸಿಕೊಳ್ಳುತ್ತಾನೆ. ಅದು ಮಾಯವಾಯಿತೇನೋ ಎನ್ನುವುದರಲ್ಲಿ ಮತ್ತೊಂದು ಮೂಲೆಯಲ್ಲಿ ಎಲ್ಲಿಯೋ ಇನ್ನೊಂದು ಕಾಮನ ಬಿಲ್ಲು ಮೂಡ ಹತ್ತುತ್ತದೆ.
ಬೇಂದ್ರೆಯವರ ಭಾಷಣದ ಈ ಗಾರುಡಿ ಅದ್ಭುತವಾದದ್ದು. ಅವರು ಮಾತಿಗೆ ನಿಂತರೆ ಅವರ ಇಡೀ ದೇಹವೇ ಮಾತಾಡುತ್ತಿರುವುದೋ ಎನಿಸುತ್ತದೆ. ಬೆರಳು ಮೋಡಗಳನ್ನು ಹೆಕ್ಕುತ್ತಿರುತ್ತವೆ. ಕಣ್ಣು ಇಂದ್ರಲೋಕದ ಸೌಂದರ್ಯವನ್ನು ನೋಡುತ್ತಿರುತ್ತದೆ. ತುಟಿ ಕಿರುನಗೆಯನ್ನು ಸೂಸುತ್ತಿರುತ್ತದೆ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಒಂದು ಚಂದ್ರಹಾಸ. ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ. ಭೃಂಗದ ಬೆನ್ನೇರಿ ಸವಾರಿ ಮಾಡಿದ ಈ ಗಾರುಡಿಗನ ಕಾವ್ಯ ಪ್ರತಿಭೆಯ ಮಜಲುಗಳನ್ನು ಹಿಡಿಯಲು ಶ್ರೋತೃ ಪ್ರಯತ್ನ ಪಡುತ್ತಿರುತ್ತಾನೆ. ಬೇಂದ್ರೆಯವರ ಭಾಷಣ ಒಟ್ಟಿನಲ್ಲಿ ಪರಿಣಾಮಕಾರಿಯಾಗಿರುವಂತೆ ವಿವರದಲ್ಲಿಯೂ ಅಷ್ಟೇ ಪರಿಣಾಮಕಾರಿ. ಅವರ ಭಾಷಣದುದ್ದಕ್ಕೂ ಬರುವ ಕತೆ ಉಪಕತೆಗಳನ್ನು ಮರೆಯಲುವುದು ಸಾಧ್ಯವೇ ಇಲ್ಲ. <laughs> ಒಂದು ಹೇಳ್ತಾರೆ ಇಲ್ಲಿ ಆ ಧಾರವಾಡಕರು ಒಂದು ಬರೀತಾರೆ, ಬೇಂದ್ರೆಯವರು ಒಂದು ಸಂಸ್ಥೆಯ ಸ್ನೇಹ ಸಮ್ಮೇಳನಕ್ಕೆ ಆಗಮಿಸಿದ್ದರು. ಯಥಾ ಪ್ರಕಾರ ಪರಿಚಯದ ಭಾಷಣ, ವರದಿ ವಾಚನ, ಪಾರಿತೋಷಣ ಮುಗಿಯುವಷ್ಟರಲ್ಲಿ ಜನ ಬ್ಯಾಸತ್ ಬಿಟ್ಟಿದ್ರು. ಆದರೆ ಬೇಂದ್ರೆಯವರು ಮಾತಾಡ್ತಾರಂತಿಕೊಂಡು ಎಲ್ಲರೂ ಕೂತ ಬಿಟ್ಟಿದ್ರು ಇನ್ನೂ. ಆವಾಗ ಎದ್ರು ಬೇಂದ್ರೆ, ನೀವು ನನ್ನ ಈ ಗ್ಯಾದರಿಂಗ್ಗೆ ಕರೆದಿರಿ. ಈ ವರ್ಷ ಗ್ಯಾದರಿಂಗು ಹೋದ ವರ್ಷವೂ ಈ ವರ್ಷನೂ ಅದ, ಹೋದ ವರ್ಷನೂ ಇತ್ತು, ಅದರ ಹಿಂದಿನ ವರ್ಷನೂ ಇತ್ತು, ಹೌದಲ್ಲ? ವರ್ಷ ವರ್ಷ ಯಾಕೆ ಈ ಗ್ಯಾದರಿಂಗು? ಅವರು ಹೀಗೆಂದಾಕ್ಷಣ ಜನ ಎಚ್ಚೆತ್ತು ಕುಳಿತರು. ಬೇಂದ್ರೆ ತಮ್ಮ ಮಾತನ್ನು ಮುಂದುವರಿಸಿದರು. ಒಂದು ಊರಾಗ ಇಬ್ಬರು ಹೆಡ್ಡರಿದ್ದರು, ದಡ್ಡರು. ಅವರು ತಮ್ಮ ತಮ್ಮೊಳಗೆ ಮಾತನಾಡಲಿಕ್ಕೆ ಹತ್ತಿದರು. ಒಬ್ಬ ಅಂದ, ನಮ್ಮೂರಿಗೆ ಒಬ್ಬ ಬಂದಿದ್ದ, ಏನು ಹೊಲಸಪ್ಪ ಅವ, ಛೇ ಛೇ ಭಾರೀ ಹೊಲಸು. ಅವನ್ನ ಕರ್ಕೊಂಡು ಹೋಗಿ ಊರು ಮುಂದಿನ ಬಾವಿ ಕಟ್ಟಿ ಮೇಲೆ ಕೂಡಿಸಿ 10 ಕೊಡ ನೀರು ಸುರುವಿದರೆ ಅವನ ಮೈ ಮ್ಯಾಲಿನ ಹೊಲಸು ಸ್ವಲ್ಪ ಸರಿತು. ಅದಕ್ಕೆ ಇನ್ನೊಬ್ಬ ಹೇಳ್ತಾನೆ, ಛೇ ಛೇ ಹೇ ಛೇ, ನೀ ಏನು ಹೇಳ್ತೀಯೋ, ನೀ ಏನು ಹೇಳ್ತೀ ಬಿಡು, ನಮ್ಮೂರಿಗೊಬ್ಬ ಬಂದಿದ್ದ, ಅವ ಎಷ್ಟು ಹೊಲಸಂತೆ, ಛೇ ಛೇ ಹೇಳಬಾರ್ದು, ಹೊಲಸು ಅಂದರೆ ಹೊಲಸೇ. ಅವನ್ನ ಕರ್ಕೊಂಡು ಹೋಗಿ ನಮ್ಮ ಊರು ಮುಂದಿನ ತುಂಬಿದ ಹಳ್ಳಕ್ಕೆ ಕರ್ಕೊಂಡು ಹೋಗಿ ಅವನಲ್ಲಿ 10 ತಾಸು ನೆನೆ ಇಟ್ವಿ, ಇಟ್ಟಿಗೆ ಕಲ್ಲಿನಿಂದ ತಿಕ್ಕಿದ್ರೆ ಅವನ ಮೈಮ್ಯಾಲಿನ ಹೊಲಸು ಸ್ವಲ್ಪ ಸರಿದು 10 ತಾಸಾದ ಮೇಲೆ ಒಳಕ್ಕೆ ಹಾಕ್ಕೊಂಡಿದ್ದ ಬನಿಯನ್ನು ಸ್ವಲ್ಪ ಕಾಣಿಸ್ಲಿಕ್ಕೆ ಹತ್ತು. <laughs> ಹಾಂಗೆ ಈ ನಮ್ಮ ಗ್ಯಾದರಿಂಗು ವರ್ಷ ವರ್ಷ ನಮ್ಮ ಮನಸ್ಸನ್ನು ನೆನೆಯಿಟ್ಟು ಸಭಾದ ಇಟ್ಟಿ ಕಲ್ಲಿನಿಂದ ತಿಕ್ಕಿದ್ರೆ ಎಲ್ಲೋ ಹಾಕ್ಕೊಂಡ ಬನಿಯನ್ನು ಸ್ವಲ್ಪ ಕಾಣಿಸ್ಲಿಕ್ಕೆ ಹತ್ತದ. ಮನಸ್ಸಿನ ಈ ಹೊಲಸು ಹೋಗಬೇಕಾದರೆ ವರ್ಷ ವರ್ಷ ಗ್ಯಾದರಿಂಗ್ ಬೇಕು. ಬೇಂದ್ರೆಯವರು ಈ ಕಥೆ ಹೇಳುತ್ತಿರುವಂತೆ ಜನ ಆಕಾಶದ ಎತ್ತರಕ್ಕೆ ಹೋಗಿ ಪುನಃ ಭೂಮಿಗೆ ಬಂದಂತೆ ಭಾಸವಾಯಿತು. ಇಂತಹ ನೂರಾರು ಉದಾಹರಣೆಗಳು ಅವರ ಮಾತಿನಲ್ಲಿ. ನಮಸ್ಕಾರ.